ಇನ್ನು ವಾಲ್ಮೀಕಿ ಹಗರಣದ ಉರುಳು ನಾಗೇಂದ್ರಗೆ ಬಿಗಿ ಆಗ್ತಾನೆ ಇದೆ. 48 ಗಂಟೆಗಳ ಕಾಲ ನಾಗೇಂದ್ರ ಮನೆಯಲ್ಲಿ ಶೋಧ ಮಾಡಿದ್ದಂತ ಇಡಿ ಇದೀಗ ನಾಗೇಂದ್ರರನ್ನ ಲಾಕ್ ಮಾಡಿದೆ. ಇನ್ನು ದದ್ದಲ್ಗೂ ಕೂಡ ಢವಢವ ಶುರುವಾಗಿದೆ. ಹಾಗಾದ್ರೆ ಇವತ್ತು ಇಡೀ ದಿನ ಏನೇನಾಗಿದೆ, ಈ ಪ್ರಕರಣ ಎತ್ತ ಕಡೆ ಸಾಗ್ತಾ ಇದೆ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಕೊಟ್ಟಿಲ್ಲ, ಕೊಟ್ಟಿಲ್ಲ, ಯಾರು ಕೊಡ್ಲಿಲ್ಲ, ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ. ಸುಮ್ಮನೆ ಹೇಳಿ ಕರ್ಕೊಂಡ್ ಬಂದಿದ್ದಾರೆ, ಮನೆಯಿಂದ ಕರ್ಕೊಂಡ್ ಬಂದಿದ್ದಾರೆ.
ಭರ್ಜರಿ ಬೇಟೆ. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಇಡಿ ಅಧಿಕಾರಿಗಳಿಂದ ರಣಬೇಟೆ. ಕೆದಕಿದಷ್ಟ ಕಹಾನಿ, ಬಗೆದಷ್ಟ ಬಂಡವಾಳ. 48 ಗಂಟೆ, ಬರೋಬ್ಬರಿ 48 ಗಂಟೆಗಳ ಬಳಿಕ ಮಾಜಿ ಸಚಿವ ನಾಗೇಂದ್ರರನ್ನ ಇಡಿ ಅಧಿಕಾರಿಗಳ ತಂಡ ವಶಕ್ಕೆ ಪಡೆದಿದೆ. ನಿಟ್ಟುಸಿರು ಬಿಟ್ಟಿದ್ದ ನಾಗೇಂದ್ರಗೆ ಶಾಕ್ ಕೊಟ್ಟ ಇಡಿ ಟೀಮ್. ಅಸಲಿಗೆ ಬುಧವಾರ ಬೆಳಗ್ಗೆಯಿಂದಲೇ ನಾಗೇಂದ್ರ ನಿವಾಸದ ಮೇಲೆ ರೇಡ್ ಮಾಡಿದ್ದ ಅಧಿಕಾರಿಗಳು ಸುದೀರ್ಘ 48 ಗಂಟೆಗಳ ಕಾಲ ಶೋಧ ಕಾರ್ಯಾಚರಣೆ ಮುಗಿಸಿ ನಿನ್ನೆ ವಾಪಸ್ ತೆರಳಿದ್ರು. ಉಸ್ಸಪ್ಪ, ಸದ್ಯ ಎಲ್ಲ ಹೋದ್ರಲ್ಲ ಅಂತ ನಾಗೇಂದ್ರ ಕೂಡ ನಿಟ್ಟುಸಿರು ಬಿಟ್ಟು ಅಳುಕಿನಲ್ಲೇ ನಿದ್ರೆಗೆ ಜಾರಿದ್ರು. ಆದ್ರೆ ಇಂದು ಬೆಳಗ್ಗೆ ನಾಗೇಂದ್ರ ಏಳೋ ಮೊದಲೇ ಕದ ತಟ್ಟಿದ್ದ ಇಡಿ ಟೀಮ್ ನಾಗೇಂದ್ರರನ್ನ ವಶಕ್ಕೆ ಪಡೆದಿತ್ತು. ಕಚೇರಿಗೆ ಕರೆತಂದಿದ್ರು. ಇದೇ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ನಾಗೇಂದ್ರ, ಅಕ್ರಮದ ಬಗ್ಗೆ ನನಗೇನೋ ಗೊತ್ತಿಲ್ಲ ಎಂದಿದ್ರು.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಸುಮ್ಮನೆ ಕರ್ಕೊಂಡು ಬಂದಿದ್ದಾರೆ. ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ, ಸುಮ್ಮನೆ ಹೇಳಿ ಕರ್ಕೊಂಡ್ ಬಂದಿದ್ದಾರೆ, ಮನೆಯಿಂದ ಕರ್ಕೊಂಡ್ ಬಂದಿದ್ದಾರೆ.
ನಾಗೇಂದ್ರ ಏನೋ ತಮಗೆ ಏನೋ ಗೊತ್ತಿಲ್ಲ ಎನ್ನುತ್ತಿದ್ದಾರೆ. ಆದ್ರೆ ಇಡಿ ಅಧಿಕಾರಿಗಳು ಹಗರಣದ ಬಗ್ಗೆ ಸಾಕಷ್ಟು ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ. ಆ ಸಾಕ್ಷಿಗಳು ಏನು ಅದನ್ನೇ ತೋರಿಸ್ತೀವಿ ನೋಡಿ. ನಾಗೇಂದ್ರ ಸೂಚನೆಯಂತೆಯೇ ಅಕೌಂಟ್ ಓಪನ್ ಮಾಡಲಾಗಿದೆ ಅಂತ ನಿಗಮದ ಮಾಜಿ ಎಂಡಿ ಪದ್ಮನಾಭ್ ಹೇಳಿಕೆ ಕೊಟ್ಟಿದ್ದಾರೆ. ಶಾಂಗ್ರಿಲಾ ಹೋಟೆಲ್ನಲ್ಲಿನ ಸಭೆಯಲ್ಲಿ ನಾಗೇಂದ್ರ ಬಂದಿರೋದು, ಹೋಗಿರೋ ದೃಶ್ಯಗಳು ಸಿಸಿಟಿವಿಯಲ್ಲೇ ಸೆರೆಯಾಗಿವೆ. ಇದಿಷ್ಟೇ ಅಲ್ಲ, ಶಾಂಗ್ರಿಲಾ ಹೋಟೆಲ್ನಲ್ಲಿ ಮಹಜರು ಪ್ರಕ್ರಿಯೆ ವೇಳೆ ಅನೇಕ ಸಾಕ್ಷಿಗಳು ಸಿಕ್ಕಿವೆ. ನಾಗೇಂದ್ರ, PA Devendrappa, Nekkanti Nagaraj, Nageswara Rao ಸಭೆಯಲ್ಲೇ ಭಾಗಿಯಾಗಿರೋದು ಗೊತ್ತಾಗಿದೆ. ನಾಗೇಂದ್ರ ಸೂಚನೆಯಂತೆಯೇ ಹಗರಣದಲ್ಲಿ ಭಾಗಿ ಎಂದು ಆರೋಪಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಹಾಗೆ ಮೃತಾಧಿಕಾರಿ ಚಂದ್ರಶೇಖರ್ ಡೆತ್ ನೋಟ್ನಲ್ಲಿ ಸಚಿವ ಅನ್ನೋದು ಉಲ್ಲೇಖವಾಗಿದೆ. ನಾಗೇಂದ್ರ ಆಪ್ತ ಹರೀಶ್ಗೆ ಪದ್ಮನಾಭ್ 25 ಲಕ್ಷ ರೂಪಾಯಿ ನೀಡಿರೋದು ಕೂಡ ಬಯಲಾಗಿದೆ. ಹರೀಶ್ ವಿಚಾರಣೆಯಲ್ಲಿ ನಾಗೇಂದ್ರ ಸೂಚನೆಯಂತೆ ಹಣ ಪಡೆದಿರೋ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಇಡಿ ದಾಳಿಯಲ್ಲಿ ಅಕ್ರಮ ಹಣ ವರ್ಗಾವಣೆ ಸಂಬಂಧ ಅನೇಕ ದಾಖಲೆಗಳು ಸಿಕ್ಕಿವೆ.
ಹೀಗೆ ಈ ಎಲ್ಲ ಸಾಕ್ಷ್ಯಗಳನ್ನ ಮುಂದಿಟ್ಟು ಇಡಿ ಅಧಿಕಾರಿಗಳು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಇಡಿ ಚಕ್ರವ್ಯೂಹದಲ್ಲಿ ಸಿಲುಕಿರೋ ನಾಗೇಂದ್ರ ವಿಲವಿಲ ಅಂತಿದ್ದಾರೆ. ನಾಗೇಂದ್ರ ಲಾಕ್ ಆಗಿರೋದ್ರಿಂದ ಬಳ್ಳಾರಿಯಲ್ಲಿರೋ ಆಪ್ತರಿಗೂ ಟೆನ್ಷನ್ ಶುರುವಾಗಿದೆ. ಆಪ್ತರಷ್ಟೇ ಅಲ್ಲ, ನಾಗೇಂದ್ರ ಭೇಟಿ ಮಾಡಿದ ಉದ್ಯಮಿಗಳಿಗೂ ಸಂಕಷ್ಟ ಎದುರಾಗಿದೆ. ಬಂಧನ ಭೀತಿ, ಎಸ್ಐಟಿ ಮುಂದೆ ದದ್ದಲ್ ಡ್ರಾಮಾ. ಹೌದು, ಒಂದ್ ಕಡೆ ನಾಗೇಂದ್ರ ಇಡಿ ಅಡಕತ್ತರಿಯಲ್ಲಿ ಸಿಲುಕಿದ್ರೆ, ಈತ ಶಾಸಕ ಬಸನಗೌಡ ದದ್ದಲ್ಗೆ ಡವಡವ ಶುರುವಾಗಿತ್ತು. ಅತ್ತ ದದ್ದಲ್ಗಾಗಿ ಇಡಿ ಅಧಿಕಾರಿಗಳು ಶಾಸಕರ ಭವನದಲ್ಲಿ ಹುಡುಕಾಡಿ ವಾಪಸ್ ಹೋಗಿದ್ರು. ಆದ್ರೆ ದದ್ದಲ್ ಸಾಹೇಬ್ರು ಸೀದಾ ಸೀದಾ ಎಸ್ಐಟಿ ಕಚೇರಿಗೆ ಬಂದು ನನ್ನನ್ನ ಅರೆಸ್ಟ್ ಮಾಡಿ ಅಂತ ಪಟ್ಟು ಹಿಡಿದಿದ್ರು. ಹಾಗೆಲ್ಲ ಮಾಡೋಕ್ಕಾಗಲ್ಲ ಅಂದ ಅಧಿಕಾರಿಗಳು ಗಂಟೆಗಟ್ಲೆ ವಿಚಾರಣೆ ನಡೆಸಿದ್ರು. ದದ್ದಲ್ ಎಸ್ಐಟಿ ಕಚೇರಿಯಲ್ಲಿದ್ದಾರೆ ಅಂತ ಗೊತ್ತಾಗಿ ಇಡಿಯ ಒಂದು ತಂಡ ಅಲ್ಲಿಗೆ ಎಂಟ್ರಿ ಕೊಟ್ಟಿತ್ತು. ಈ ಮಧ್ಯೆ ದದ್ದಲ್ರ ರಾಯಚೂರಿನ ನಿವಾಸದಲ್ಲಿ ಆಸ್ತಿ ಜಮೀನು ಪತ್ರಗಳು ಪತ್ತೆಯಾಗಿವೆ. ದದ್ದಲ್ ಇತ್ತೀಚೆಗೆ ಗಣದಿನ್ನಿ ಗ್ರಾಮದಲ್ಲಿ ಮಗನ ಹೆಸರಲ್ಲಿ 4 ಎಕರೆ 31 ಗುಂಟೆ ಜಮೀನು ಖರೀದಿಸಿರೋ ದಾಖಲೆಗಳು ಅದಾಗಿದ್ದು, ಇದೇ ಜಮೀನಿನ ದಾಖಲೆ ಪರಿಶೀಲನೆ ಮಾಡಿರುವ ಇಡಿ ಅಧಿಕಾರಿಗಳು ಇವನ್ನೇ ಇಟ್ಕೊಂಡು ಹೆಚ್ಚುವರಿ ತನಿಖೆ ನಡೆಸೋ ಸಾಧ್ಯತೆ ಇದೆ. ಇಡಿ ರೇಡ್ ವಿಚಾರವನ್ನ ಬಿಜೆಪಿ ನಾಯಕರು ಸ್ವಾಗತಿಸಿದ್ದಾರೆ. ಆದ್ರೆ ಡಿಸಿಎಂ ಡಿಕೆ ಗರಂ ಆಗಿದ್ದಾರೆ.
ಏನು ಅವಶ್ಯಕತೆ, ನಾವೇ ಕರೆದು ಎನ್ಕ್ವೈರಿ ಮಾಡ್ತಾ ಇದೀವಿ, ಅದೇನು ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರೇನು ಮಾಡ್ತಾ ಇದ್ದಾರೆ, ಬಟ್ ತಿಳ್ಕೊಂಡು ಮಕ್ಕಿ ವಿಚಾರ ಮಾತಾಡ್ತೀವಿ.
ರಾಜ್ಯದ ದುಡ್ಡನ್ನು ಲೂಟಿ ಹೊಡೆದವ್ರಿಗೆ ನೀವು 40 ದಿನ ಆದರೂ ಮುಟ್ಟೋದೇ ಇಲ್ಲ, ಅವ್ರಿಗೆ ನೋಟಿಸು ಕೊಡಲ್ಲ. ನಮ್ಮ ಹೋರಾಟ ಆದಮೇಲೆ ನೋಟಿಸ್ ಕೊಟ್ಟು 8 ಗಂಟೆ ಅವ್ರಿಗೆ ಕೂಸ್ಕೊಂಡು ರಾಮಾಯಣ ಕೇಳಿದ್ರ, ವಾಲ್ಮೀಕಿ ರಾಮಾಯಣನ ಕೇಳ್ಕೊಂಡು ಕೂತಿದ್ರು. ಅವ್ರಿಗೆ ಏನು ಮಾಡಿಲ್ಲ, ತಿರುಗಿ ಹೋಗಪ್ಪ ಮನೆಗೆ ಹೋಗು ಬಾ ಅಂತ ಹೇಳ್ಕೊಂಡು. ಇವತ್ತು ಇಡಿ ಎಂಟ್ರಿಯಾಗಿ ಅವರ ದಾಖಲೆಗಳೆಲ್ಲ ಪರಿಶೀಲನೆ ಮೇಲೆ ಅವರು ಲೂಟಿ ಹೊಡೆದಿರೋದು ಸ್ಪಷ್ಟವಾಗಿದೆ.
ಈ ಮಧ್ಯೆ ಇದೇ ಹಗರಣದ ವಿಚಾರವಾಗಿ ಆತ್ಮಹತ್ಯೆ ಮಾಡಿಕೊಂಡಿರೋ ಚಂದ್ರಶೇಖರ್ ಪತ್ನಿ ಇಡಿ ಕ್ರಮವನ್ನ ಸ್ವಾಗತಿಸಿದ್ದಾರೆ. ತಮ್ಮ ಪತಿಯ ಉದ್ಯೋಗವನ್ನ ಮಗನಿಗೆ ನೀಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಹೆಚ್ಚಿನ ತನಿಖೆ ಆಗಬೇಕು, ಯಾರ್ಯಾರು ಇದರಲ್ಲಿ ಇದು ಅಡಗಿದಾರೋ ಅವರೆಲ್ಲ ಹೊರಗಡೆ ಬರಬೇಕು ಸರ್. ನಮ್ಮ ಮನೆಯವ್ರ ಸಾವಿಗೂ ನ್ಯಾಯ ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್. ನನಗೂ ಕೆಲಸ ಇಲ್ಲ, ನಾವು ಎಷ್ಟೊಂದು ಅವಸ್ಥೆ ಪಡ್ತಿದ್ದೀವಿ ಅಂತಂದರೆ, ಈಗ ನಾನು ಇಲ್ಲಿ ಇರ್ಲಿಲ್ದಂಗೆ ನಮ್ಮ ತಮ್ಮನ ಮನೇಲಿದ್ದೀನಿ ನಾನು. ನಾವು ನಿಗಮಕ್ಕೆ ಹೋಗಿ ನಾವು ಲೆಟ್ರು ನಮ್ಮ ಮನೆಯವ್ರ PF ಅಮೌಂಟಿಂದು ಅದ್ರದ್ದು ಯಾವ ಇದು ಏನೇನಿದೆ ನಮ್ಗೆ ಬರಬೇಕಾಗಿರೋದನ್ನು ನಾವು ಲೆಟ್ರ್ ಕೊಟ್ಟು, ಆಮೇಲೆ ನನ್ನ ಮಗನಿಗೆ ಕೆಲಸ ಬೇಕು ಅಂತೇಳಿ ನಾವು ಲೆಟ್ರ್ ಕೊಟ್ಟು ಬಂದಿದ್ದೀವಿ ಸರ್. ಅದಕ್ಕೆ ಅವ್ರು ರಿಪ್ಲೈ ಮಾಡಿದ್ದಾರೆ ಅಷ್ಟೇ.
ವಾಲ್ಮೀಕಿ ಹಗರಣದಲ್ಲಿ ಸದ್ಯ ಸಿಪ್ಪೆ ತಿಂದವರು ತಗಲು ಹಾಕೊಂಡಿದ್ದಾರೆ. ಹಣ್ಣು ತಿಂದವರನ್ನು ಪತ್ತೆ ಮಾಡಿ ಅವರನ್ನು ಜೈಲಿಗೆ ಅಟ್ಟಬೇಕಿದೆ ಅನ್ನೋದು ಸುಳ್ಳಲ್ಲ. Bureau report, TV9.